ಪೊಲೀಸ್ ಇಲಾಖೆಗೆ ಬ್ಯಾರಿಕೇಡ್ ಕೊಡುಗೆ ನೀಡಿದ ಡೆಕ್ಕನ್ ಆಸ್ಪತ್ರೆ ಕಳಕಳಿಯ ಕಾರ್ಯಕ್ಕೆ ಪೊಲೀಸ್ ಅಧಿಕಾರಿಗಳಿಂದ ಮೆಚ್ಚುಗೆ. ಶಾಂತಿ ಸುವ್ಯವಸ್ಥೆ ಕಾಪಾಡಲು ಹಾಗೂ ಪೊಲೀಸರಿಗೆ ವಿವಿಧ ಪರಿಸ್ಥಿತಿಯಲ್ಲಿ ಅತ್ಯುಪಯುಕ್ತವಾದ ಬ್ಯಾರಿಕೇಡ್ ಅನ್ನು ಪೊಲೀಸ್ ಇಲಾಖೆಗೆ ನೀಡುವುದರ ಮೂಲಕ ಡೆಕ್ಕನ್ ಆಸ್ಪತ್ರೆ ಈ ಮಾದರಿ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಅಪಘಾತಗಳಾಗದಂತೆ ಮುನ್ನೆಚ್ಚರಿಕೆಯಾಗಿ, ವೇಗ ನಿಯಂತ್ರಕವಾಗಿ ಹಾಗೂ ಜನನಿಬಿಡ ಪ್ರದೇಶದಲ್ಲಿ ಜನರನ್ನು ನಿಯಂತ್ರಿಸಲು ಇಲಾಖೆಗೆ ತೀರಾ ಅಗತ್ಯವಾಗಿರುವ 10 ಬ್ಯಾರಿಕೇಡ್ ಅನ್ನು ಸಮಾಜಮುಖಿ ಚಿಂತನೆಯೊಂದಿಗೆ ಡೆಕ್ಕನ್ ಆಸ್ಪತ್ರೆ ವತಿಯಿಂದ ನೀಡಿದ್ದಾರೆ. ಸ್ವತಂತ್ರ ದಿನಾಚರಣೆ ಅಂಗವಾಗಿ ಬ್ಯಾರಿಕೇಡ್ ಅನ್ನು ಇವರು ಉಚಿತವಾಗಿ ಪೊಲೀಸ್ ಇಲಾಖೆಗೆ ಹಸ್ತಾಂತರ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಸೇರಿದಂತೆ ಮತ್ತಿತರರು ಇದ್ದರು.
ಆಸ್ಪತ್ರೆಯಲ್ಲಿ 46 ಕ್ಯಾಮ್ರಾವನ್ನು ನಾವು ಅಳವಡಿಸಿದ್ದೀವಿ. ಆದರೆ ಇವತ್ತಿನ ದಿನ ಎಲ್ಲ ಹಾಸ್ಪಿಟಲ್ಸವರು ಇದೇ ಥರ ನಾವು ಪೊಲೀಸ್ ಸ್ಟೇಷನ್ ಪೊಲೀಸ್ ಸಿಬ್ಬಂದಿಗೆ ನಾವು ಸಹಕಾರ ಕೊಟ್ಟರೆ ಯಾವುದೇ ಒಂದು ಅಹಿತಕರ ಘಟನೆ ನಡೆದೇ ಇರೋ ಥರ ಆಗೋದಕ್ಕೆ ನಾವು ಸಹಕರಿಸ್ಬೋದು. ಅದರಿಂದ ನಾನು ಎಲ್ಲ ಆಸ್ಪತ್ರೆಯವ್ರಿಗೆ ಹೇಳೋದಂದರೆ, ಎಲ್ಲರೂ ಸಿಸಿ ಕ್ಯಾಮ್ರಾ ಹಾಕಿರಿ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ನಾನು ಇಷ್ಟಪಡ್ತೀನಿ.